ನಮಸ್ಕಾರ ಗೆಳೆಯರೇ, ಇವತ್ತಿನ ಈ ಸುದ್ದಿ ನಿಜಕ್ಕೂ ಆಘಾತಕಾರಿಯಾಗಿದ್ದು, ಈ ಸುದ್ದಿ ಕೇವಲ ರಕ್ಷಣೆಗೆ ಸಂಬಂಧಿಸಿದ್ದಲ್ಲ, ರಾಜಕೀಯ ಕಾರ್ಯತಂತ್ರ ಮತ್ತು ಭಾರತದ ಬಲಕ್ಕೂ ಸಂಬಂಧಿಸಿದೆ. ಭಾರತಕ್ಕೆ ಅಮೆರಿಕಾದೊಂದಿಗೆ ಟ್ಯಾರಿಫ್ ವಿಷಯದಲ್ಲಿ ಉದ್ವಿಗ್ನತೆ ಇರುವಾಗ ರಷ್ಯಾ ಭಾರತಕ್ಕೆ ಒಂದು ಭರ್ಜರಿ ಆಫರ್ ಒಂದನ್ನ ಕೊಟ್ಟಿದೆ. ರಷ್ಯಾ ಈಗ ಭಾರತಕ್ಕೆ Sukhoi thirty M K I ಯುದ್ಧ ವಿಮಾನಗಳಿಗೆ ಒಂದು ಹೊಸ ಎಂಜಿನ್ ಕೊಡುವುದಕ್ಕಾಗಿ ಬಯಸಿದೆ ಮತ್ತು ಈ ಹೊಸ ಎಂಜಿನ್ ಅವುಗಳನ್ನ ಫಿಫ್ತ್ ಜನರೇಷನ್ನ ಫೈಟರ್ ಜೆಟ್ಗಳ ಮಟ್ಟಕ್ಕೆ ತರುತ್ತದೆ. ಹಾಗೂ ಇದರಲ್ಲಿ ಅತಿ ಮುಖ್ಯವಾದ ವಿಷಯ ಹೇಳುವುದಾದ್ರೆ ಈ ಎಂಜಿನ್ ಭಾರತದಲ್ಲಿಯೇ ತಯಾರಾಗಲಿದೆ. ಸೊ ಈ ಹೊಸ ಆಫರ್ ಅನ್ನ ಭಾರತ ಒಪ್ಪಿಕೊಂಡ್ರೆ ನಮ್ಮ ವಾಯುಪಡೆ ಶಕ್ತಿ ಹೇಗೆ ಬದಲಾಗ್ತದೆ ಮತ್ತು ಈ ಆಫರ್ ಭಾರತಕ್ಕೆ ಯಾಕೆ ಒಂದು ಗೇಮ್ ಚೇಂಜರ್ ಆಗಲಿದೆ ಅನ್ನೋದರ ಬಗ್ಗೆ ಈಗ ತಿಳಿದುಕೊಳ್ಳೋಣ. ಗೆಳೆಯರೇ, ರಷ್ಯಾದ ಮೀಡಿಯಾ ಸ್ಪುಟ್ನಿಕ್ನ ರಿಪೋರ್ಟ್ಗಳ ಪ್ರಕಾರ ರಷ್ಯಾ ಭಾರತಕ್ಕೆ ಈ ಆಫರ್ ಅನ್ನ ಕೊಟ್ಟಿದೆ ಹಾಗೂ Sukhoi thirty M K I ವಿಮಾನಗಳಿಗೆ ಹೊಸ ಹೃದಯ ಅಂದ್ರೆ ಹೊಸ ಎಂಜಿನ್ ಅಳವಡಿಸುವುದಕ್ಕಾಗಿ ರಷ್ಯಾ ಹೇಳಿದೆ. ಗೆಳೆಯರೆ, ಪ್ರಸ್ತುತ ಈ ವಿಮಾನಗಳಲ್ಲಿ A L thirty one F E engine ಅನ್ನ ಬಳಸಲಾಗ್ತಾ ಇದೆ. ಆದ್ರೆ ಈ ಹೊಸ ಎಂಜಿನ್ ನೆಕ್ಸ್ಟ್ ಜನರೇಷನ್ನ ತಂತ್ರಜ್ಞಾನದಿಂದ ಕೂಡಿರಲಿದೆ. ಸ್ಪುಟ್ನಿಕ್ ವರದಿಯ ಪ್ರಕಾರ ಇದರ ಹೊಸ ಎಂಜಿನ್ ಹೆಚ್ಚು ಶಕ್ತಿ, ಹೆಚ್ಚಿನ ದೂರಕ್ಕೆ ಹಾರುವ ಸಾಮರ್ಥ್ಯ, ಉತ್ತಮ ಇಂಧನ ದಕ್ಷತೆ ಮತ್ತು ಅದ್ಭುತ ಮನೋವರಬಿಲಿಟಿ ನೀಡ್ತದೆ. ಅಂದ್ರೆ ಈ ಅಪ್ಗ್ರೇಡ್ ನಂತರ ಈ Sukhoi thirty M K I ನೇರವಾಗಿ ಫಿಫ್ತ್ ಜನರೇಷನ್ನ ಯುದ್ಧ ವಿಮಾನಗಳೊಂದಿಗೆ ಸ್ಪರ್ಧಿಸುತ್ತದೆ. ಹಾಗೂ ಇದರ ಅತ್ಯಂತ ವಿಶೇಷ ಅಂಶವೆಂದ್ರೆ ಈ ಎಂಜಿನ್ ಭಾರತದಲ್ಲಿ ಮೇಕ್ ಇನ್ ಇಂಡಿಯಾ ಯೋಜನೆಯಡಿ ತಯಾರಾಗಲಿದೆ. ಅಂದ್ರೆ ಭಾರತದಲ್ಲಿಯೇ ಈ ಎಂಜಿನ್ ಉತ್ಪಾದನೆ ಪ್ರಾರಂಭವಾಗಿ ಭಾರತೀಯ ವಾಯುಪಡೆಯ Sukhoi thirty M K ಐಗಳು ವೇಗವಾಗಿ ಅಪ್ಗ್ರೇಡ್ ಆಗ್ತವೆ. ಗೆಳೆಯರೇ, Sukhoi thirty M K ಐಯನ್ನ ಭಾರತೀಯ ವಾಯುಪಡೆಯ ಬೆನ್ನೆಲುಬು ಅಂತ ಕರೆಯಲಾಗ್ತದೆ. ಯಾಕಂದ್ರೆ ಪ್ರಸ್ತುತ ಭಾರತದ ಬಳಿ ಸುಮಾರು ಎರಡ್ನೂರದ ಅರವತ್ತಕ್ಕೂ ಹೆಚ್ಚು Sukhoi thirty M K I ವಿಮಾನಗಳಿವೆ ಹಾಗೂ ಇವುಗಳನ್ನು ಹತ್ತೊಂಬತ್ತು ನೂರ ತೊಂಬತ್ತರ ದಶಕದಲ್ಲಿ ರಷ್ಯಾದಿಂದ ಖರೀದಿಸಲಾಗಿತ್ತು ಮತ್ತು ನಂತರ ಲೈಸೆನ್ಸ್ ಟೆಕ್ನಾಲಜಿ ಟ್ರಾನ್ಸ್ಫರ್ ಅಡಿಯಲ್ಲಿ ಭಾರತದಲ್ಲಿಯೇ ತಯಾರಿಸಲಾಗಿತ್ತು. ಈ ವಿಮಾನಗಳ ಮತ್ತೊಂದು ವಿಶೇಷತೆ ಅಂದ್ರೆ ಭಾರತವು ದೇಶೀಯವಾಗಿ ಅಭಿವೃದ್ಧಿಪಡಿಸಿದ ಅಸ್ತ್ರ ಕ್ಷಿಪಣಿ, ಬ್ರಹ್ಮೋಸ್ ಸೂಪರ್ಸಾನಿಕ್ ಕ್ರೂಸ್ ಕ್ಷಿಪಣಿ ಮತ್ತು ಮಾಡರ್ನ್ ಏವಿಯಾನಿಕ್ ಸಿಸ್ಟಮ್ಗಳನ್ನು ಮೊದಲು Sukhoi thirty M K ಐನಲ್ಲಿಯೇ ಅಳವಡಿಸಲಾಗಿದೆ. ಅಂದ್ರೆ ಈ ಜೆಟ್ ಭಾರತದ ರಕ್ಷಣಾ ವ್ಯವಸ್ಥೆಯ ಅತ್ಯಂತ ಪ್ರಮುಖ ಯುದ್ಧ ವಿಮಾನವಾಗಿದೆ. ಇಲ್ಲಿ ಇನ್ನೊಂದು ಕುತೂಹಲಕಾರಿ ಅಂಶವೆಂದ್ರೆ ಈ ಆಫರ್ನ ಸಮಯ. ಸೊ ನೋಡಿ ಗೆಳೆಯರೆ, ಪ್ರಸ್ತುತ ಭಾರತ ಮತ್ತು ಅಮೆರಿಕದ ನಡುವೆ ಟ್ಯಾರಿಫ್ ವಿವಾದ ತೀವ್ರವಾಗಿದೆ. ರಿಪೋರ್ಟ್ಗಳ ಪ್ರಕಾರ ಈ ಅಮೆರಿಕ ತೇಜಸ್ ಯುದ್ಧ ವಿಮಾನಗಳಿಗೆ ಎಂಜಿನ್ ಪೂರೈಕೆಯಲ್ಲಿ ತೊಂದರೆ ಉಂಟು ಮಾಡಬಹುದು. ಇಂಥ ಪರಿಸ್ಥಿತಿಯಲ್ಲಿ ರಷ್ಯಾದ ಈ ಆಫರ್ ಭಾರತಕ್ಕೆ ಒಂದು ಬ್ಯಾಕಪ್ ಪ್ಲಾನ್ ಆಗಬಹುದು. ಹಾಗೆ ನೋಡಿದ್ರೆ ಇಲ್ಲಿ ರಷ್ಯಾ ನಾವು ಭಾರತದ ಜೊತೆ ನಿಂತಿದ್ದೇವೆ, ನಾವು ಟೆಕ್ನಾಲಜಿಯನ್ನ ಟ್ರಾನ್ಸ್ಫರ್ ಮಾಡುತ್ತೇವೆ ಮತ್ತು ಈ ಎಂಜಿನ್ ಅನ್ನು ಕೂಡ ಭಾರತದಲ್ಲಿ ತಯಾರಿಸುತ್ತೇವೆ ಅಂತ ಹೇಳ್ತಾ ಇದೆ. ಅಂದ್ರೆ ಅಮೆರಿಕಾದ ಒತ್ತಡ ಮತ್ತು ಷರತ್ತುಗಳ ನಡುವೆ ರಷ್ಯಾ ಭಾರತವನ್ನ ಸಂಪೂರ್ಣವಾಗಿ ಆತ್ಮನಿರ್ಭರ ಮಾಡುವ ಸಂದೇಶವನ್ನ ನೀಡ್ತಾ ಇದೆ. ಹಾಗಾದ್ರೆ ಒಂದ್ ವೇಳೆ ಭಾರತ ಈ ಆಫರ್ ಒಪ್ಪಿಕೊಂಡ್ರೆ ಏನಾಗ್ತದೆ?
ಸೊ ನೋಡಿ ಗೆಳೆಯರೆ, ಭಾರತದಲ್ಲಿ ಮೊದಲ ಬಾರಿಗೆ ಯುದ್ಧ ವಿಮಾನಗಳ ಎಂಜಿನ್ ತಯಾರಿಕೆ ಪ್ರಾರಂಭವಾಗ್ತದೆ. Sukhoi thirty M K I ಜೆಟ್ಗಳು ಮುಂದಿನ ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷಗಳವರೆಗೆ ಉತ್ತಮ ಸೇವೆಯನ್ನ ನೀಡ್ತಾವೆ. ಪಾಕಿಸ್ತಾನ ಮತ್ತು ಚೀನಾ ಎರಡರ ವಿರುದ್ಧವೂ ಭಾರತದ ವಾಯುಶಕ್ತಿ ಹಲವು ಪಟ್ಟು ಹೆಚ್ಚಾಗ್ತದೆ ಹಾಗೂ ರಕ್ಷಣಾ ಪೂರೈಕೆಗಾಗಿ ಭಾರತವು ಈ ಅಮೆರಿಕಾದ ಮೇಲೆ ಅವಲಂಬಿತವಾಗಿರುವುದಿಲ್ಲ. ಅಂದ್ರೆ ಇದು ಕೇವಲ ಒಂದು ಡೀಲ್ ಅಲ್ಲ, ಬದಲಾಗಿ ಭಾರತದ ಕಾರ್ಯತಂತ್ರದ ಸ್ವಾತಂತ್ರ್ಯ ಮತ್ತು ಶಕ್ತಿಯ ಸಂಕೇತವಾಗಿದೆ. ಗೆಳೆಯರೆ, ಈ ಅಮೆರಿಕಾದೊಂದಿಗಿನ ವಿವಾದದ ನಡುವೆ ರಷ್ಯಾ ಭಾರತಕ್ಕೆ ಈ ದೊಡ್ಡ ಆಫರ್ ಅನ್ನ ನೀಡಿದೆ ಹಾಗೂ ಸುಖೋಯ್ ಥರ್ಟಿ ಎಂ ಕೆ ಐಗೆ ಹೊಸ ಎಂಜಿನ್ ಸಿಕ್ಕಿದ್ರೆ ಅದು ಫಿಫ್ತ್ ಜನರೇಷನ್ನ ಯುದ್ಧ ವಿಮಾನಗಳಿಗೆ ಸಮನಾಗಲಿದೆ ಮತ್ತು ಬ್ರಹ್ಮೋ ಕ್ಷಿಪಣಿಯೊಂದಿಗೆ ಅದರ ಸಂಯೋಜನೆಯು ಕೂಡ ಶತ್ರುಗಳಿಗೆ ವಿನಾಶಕಾರಿಯಾಗಿರ್ತದೆ. ಸೊ ಗೆಳೆಯರೆ, ಇಲ್ಲಿ ನಿಮ್ಗೊಂದು ಪ್ರಶ್ನೆ ಏನಂದ್ರೆ, ಭಾರತ ರಷ್ಯಾದ ಈ ಆಫರ್ ಅನ್ನ ತಕ್ಷಣವೇ ಒಪ್ಪಿಕೊಳ್ಳಬೇಕೆ ಅಥವಾ ಅಮೆರಿಕಾದ ತಂತ್ರಜ್ಞಾನ ಮತ್ತು ಬೆಂಬಲಕ್ಕಾಗಿ ಕಾಯಬೇಕೆ? ನಿಮ್ಮ ಅಭಿಪ್ರಾಯಗಳು ಏನೇ ಇರಲಿ ಕಾಮೆಂಟ್ ಮಾಡುವುದರ ಮೂಲಕ ನಮಗೆ ತಿಳಿಸಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.